ವಿದೇಶಗಳಲ್ಲಿಯೂ ಎಂಬಿಬಿಎಸ್ ಮಾಡುವುದು ಸುಲಭ. ಹೌದು ಮೈಸೂರು, ಮಂಡ್ಯ, ಚಾಮರಾಜನಗರ ಭಾಗದ ಜನರು ಯಾವುದೇ ಆತಂಕ ಹಾಗೂ ಭಯವಿಲ್ಲದೆ ಕಡಿಮೆ ವೆಚ್ಚದಲ್ಲಿ ವಿದೇಶಗಳಲ್ಲಿ ಎಂಬಿಬಿಎಸ್ ವ್ಯಾಸಂಗ ಮಾಡಬಹುದು ಎಂಬ ಅಭಿಪ್ರಾಯವನ್ನು ಮೆಡ್ವೆ ಅಬ್ರಾಡ್ ಎಜುಕೇಷನ್ ಸೊಲ್ಯೂಷನ್ ಸಂಸ್ಥೆ ವ್ಯಕ್ತಪಡಿಸಿತು. ಮೈಸೂರು ನಗರದ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಸಭಾಂಗಣದಲ್ಲಿ ಎಂಬಿಬಿಎಸ್ ವೈದ್ಯಕೀಯ ಶಿಕ್ಷಣ ಅಧ್ಯಯನ ಮಾಡಲು ಅಗತ್ಯ ಮಾಹಿತಿಗಳನ್ನು ನೀಡಲು ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಆಯೋಜಿಸಿದ್ದ ಕಾರ್ಯಾಗಾರದಲ್ಲಿ ಗಣ್ಯರು ಅಭಿಪ್ರಾಯಪಟ್ಟರು. ಸಂಸ್ಥೆಯ ಡಾಕ್ಟರ್. ಮೋನಿಕಾ ನಟರಾಜ್ ಮಾತನಾಡಿ, ವಿದೇಶಗಳಲ್ಲಿ ಕಡಿಮೆ ಖರ್ಚಿನಲ್ಲಿ ಕಾರ್ಯಾಗಾರ ನಡೆಸಲಾಗುವುದು. ಜಾರ್ಜಿಯಾ, ಕಿರ್ಗಿಸ್ತಾನ್ ಮತ್ತು ವಿಯಾಟ್ನಾಂ ದೇಶಗಳಲ್ಲಿ ಎಂಬಿಬಿಎಸ್ ವ್ಯಾಸಂಗ ಮಾಡಲು ನಾವು ಸೂಕ್ತ ಮಾಹಿತಿ ನೀಡುತ್ತೇವೆ. ವಿದ್ಯಾರ್ಥಿಗಳ ಪ್ರವೇಶ, ಹಾಸ್ಟೆಲ್ ಸೌಲಭ್ಯ, ಪಾಸ್ಪೋರ್ಟ್ ಮತ್ತು ವೀಸಾ ಒದಗಿಸಲು ಕ್ರಮ ಕೈಗೊಳ್ಳಲಾಗುವುದು. ಆಯ್ದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಸೌಲಭ್ಯವೂ ಸಿಗುತ್ತದೆ ಎಂದರು. ಭಾರತದಲ್ಲಿ ನೀಟ್ ಎಲಿಜಿಬಲ್ ಹೊಂದಿರುವ ಮತ್ತು ಪಿಸಿಬಿಯಲ್ಲಿ ಶೇ ಪಾಯಿಂಟ್ ಐದು ಸೊನ್ನೆ ಅಂಕ ಪಡೆದಿರುವ ವಿದ್ಯಾರ್ಥಿಗಳು ಎಂಬಿಬಿಎಸ್ ಸೀಟು ಪಡೆಯಲು ಅರ್ಹರಾಗಿರುತ್ತಾರೆ. ಯಾವುದೇ ಡೊನೇಷನ್ ಇರುವುದಿಲ್ಲ. ಶೈಕ್ಷಣಿಕ ಶುಲ್ಕ, ಹಾಸ್ಟೆಲ್ ವೆಚ್ಚ ಮತ್ತು ವಿಮಾನಯಾನ ಟಿಕೆಟ್ಗೆ ತಗಲುವ ವೆಚ್ಚಗಳನ್ನು ಮಾತ್ರ ಪೋಷಕರು ಭರಿಸಬೇಕಾಗುತ್ತದೆ. ಎಂಬಿಬಿಎಸ್ ಪೂರ್ಣಗೊಳ್ಳುವವರೆಗೆ ನಾವು ನಿಮಗೆ ಮಾರ್ಗದರ್ಶನ ಹಾಗೂ ಭದ್ರತೆ ನೀಡುತ್ತೇವೆ ಎಂದರು. ವೃತ್ತಿ ಅಭಿವೃದ್ಧಿ ಮತ್ತು ಸಂಶೋಧನಾ ಕೇಂದ್ರದ ನಿರ್ದೇಶಕಿ ಸಮಟೋವಾ ಜೈಪರ್ಗುಲ್ ಬರ್ಡಿಬೇವ್ನ, ಜಾರ್ಜಿಯಾ ದೇಶದ ಜಿಯೋಮೆಡಿ ವಿಶ್ವವಿದ್ಯಾನಿಲಯದ ಸಹಾಯಕ ಪ್ರಾಧ್ಯಾಪಕ, ಶೈಕ್ಷಣಿಕ ಉಪ ವ್ಯವಹಾರಗಳ ನಿರ್ದೇಶಕ ಡಾಕ್ಟರ್. ಅಲೆಕ್ಸಾಂಡರ್ ಲೋಲಾಡ್ಜೆ ವೆಬ್ಮಿನಾರ್ನಲ್ಲಿ ಮಾತನಾಡಿದರು. ಬಿಐಎಂಇ ನಿರ್ದೇಶಕ, ಟ್ರಸ್ಟಿ ಮ್ಯಾನೇಜರ್, ಸಹ ಸಂಸ್ಥಾಪಕ ಗಾರ್ಮಾಶೆವ್ ಇಲ್ದಾರ್ ಒಲೆಗೋವಿಚ್, ವೆಂಕಟೇಶ್, ನಟರಾಜು ಇನ್ನಿತರರು ಇದ್ದರು.
ಇವತ್ತು ಇನ್ಸ್ಟಿಟ್ಯೂಷನ್ ಆಫ್ ಇಂಜಿನಿಯರ್ ಮೈಸೂರಿನಲ್ಲಿ ಮಧ್ಯಾಹ್ನ ಮೂರುವರೆಯಿಂದ ಐದೂವರೆವರೆಗೂ ಒಂದು ಮೆಗಾ ಸೆಮಿನಾರ್ ನಡೆದಿದೆ M B B S abroad ಬಗ್ಗೆ. ಸೊ ಈಗಷ್ಟೇ ನೀಟ್ ಮುಗಿಸಿ ಸ್ಟೂಡೆಂಟ್ಸ್ಗಳು ಕನ್ಫ್ಯೂಷನಲ್ಲಿದ್ದಾರೆ, ಏನು ಎಕ್ಸಾಮ್ ತೊಗೊಬೇಕು, ನೆಕ್ಸ್ಟ್ ಏನು ಮಾಡೋದು, ನಮ್ಮ ಎಕ್ಸಾಮ್ ಮುಗ್ದಿದೆ, ಯಾವ ರೀತಿ course M B B essay ತೊಗೊಬೇಕು, ಯಾವ ರೀತಿ ಕಡಿಮೆ ಮಾರ್ಕ್ಸ್ ಬಂದುಬಿಟ್ಟಿದೆ, ಏನು ಮಾಡೋದು ಅನ್ನೋಂಥವರಿಗೆ. ಸೊ ಯಾವುದೆಲ್ಲ ಸ್ಟೂಡೆಂಟ್ಸ್ ನೀಟ್ ಲಾಂಗ್ ಟರ್ಮ್ಗೆ ಹೋಗ್ಬೋದು, ಯಾವುದೆಲ್ಲ ಸ್ಟೂಡೆಂಟ್ಸ್ ಅಬ್ರಾಡಲ್ಲಿ ಎಂ ಬಿ ಬಿ ಎಸ್ ಮಾಡ್ಬೋದು, ಅಬ್ರಾಡಲ್ಲಿ ಎಂ ಬಿ ಬಿ ಎಸ್ ಮಾಡೋದಾದರೆ ಯಾವುದೆಲ್ಲ ರೀತಿ ಆಪರ್ಚುನಿಟೀಸ್ ಇದೆ, ಯಾವುದೆಲ್ಲ ಬೆಸ್ಟ್ ಯೂನಿವರ್ಸಿಟೀಸ್, ಯಾವ ರೀತಿ ಯೂನಿವರ್ಸಿಟೀಸ್ನ ಚೂಸ್ ಮಾಡಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಹಾಗೆ ಆ ಯೂನಿವರ್ಸಿಟೀಸ್ಗಳ ಜೊತೆ ನಾವು ನೇರವಾಗಿ ಯಾವ ರೀತಿ ತಿ- ಮಾತಾಡ್ಬೋದು ಅನ್ನೋದನ್ನು ನಾವು ಯೂನಿವರ್ಸಿಟಿ ಅಫಿಷಿಯಲ್ಸ್ಗಳನ್ನ ಇಲ್ಲಿ ಕರೆಸಿ ಒಂದು ಸೆಮಿನಾರ್ನ ಆರ್ಗನೈಸ್ ಮಾಡಿದ್ವಿ. ಅಲ್ಲಿ ಯೂನಿವರ್ಸಿಟಿ ಬಿಷ್ಕೆಕ್ ಯೂನಿವರ್ಸಿಟಿಯ ಅಫಿಷಿಯಲ್ಸ್ಗಳು ಬಂದು ಇಲ್ಲಿ ಮಾತಾಡಿದ್ದಾರೆ, ಯೂನಿವರ್ಸ್ ಸ್ಟೂಡೆಂಟ್ಸ್ಗಳನ್ನ ಕುರಿತು ಮಾತಾಡಿದ್ದಾರೆ, ಪೇರೆಂಟ್ಸ್ಗಳನ್ನ ಕುರಿತು ಮಾತಾಡಿದ್ದಾರೆ, ಸುಮಾರಾದಷ್ಟು ಇನ್ಫಾರ್ಮೇಷನ್ಸ್ಗಳನ್ನ ಹಂಚ್ಕೊಂಡಿದ್ದಾರೆ. ಇಂಡಿಯನ್ ಸ್ಟೂಡೆಂಟ್ಸ್ ಅಬ್ರಾಡ್ನಲ್ಲಿ ಹೋಗಿ ಎಂ ಬಿ ಬಿ ಎಸ್ ಮಾಡಲಿಕ್ಕೆ ಯಾವುದೆಲ್ಲ ಬೆಸ್ಟ್ ಆಪ್ಷನ್ಸ್ ಇದೆ ಅನ್ನೋದನ್ನು ಅವರು ಡಿಸ್ಕಸ್ ಮಾಡಿದ್ದಾರೆ. ಸೊ ಅದರಲ್ಲಿ ಬರುವಂಥ ನೆಗೆಟಿವ್ಸು, ಪಾಸಿಟಿವ್ಸ್ ಎಲ್ಲದನ್ನು ಡಿಸ್ಕಸ್ ಮಾಡಿ ಸ್ಟೂಡೆಂಟ್ಸ್ಗೆ ಅರ್ಥ ಆಗೋ ರೀತಿಯಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಈ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿ ಇನ್ಫಾರ್ಮೇಷನ್ನು ಅವ್ರಿಗೆ ತಲುಪಿದೆ ಅಂತ ಅನ್ಕೊತೀನಿ. ಇದಕ್ಕೆ ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ thanks.
ಓಕೆ, ಯಾ ಯಾ ಓಕೆ, ಹೇಳ್ ಅದನ್ನು ಹೇಳ. ಓಕೆ, ಸೊ ಇಲ್ಲಿ ಪ್ರೈವೇಟ್ ಕಾಲೇಜಲ್ಲಿ ನಾವು ಸೀಟ್ ತೊಗೋಬೇಕು ಅಂದರೆ ಒಂದೂವರೆ ಎರಡು ಕೋಟಿ ಖರ್ಚಾಗುವಂಥ ಈ ದಿನಮಾನಗಳಲ್ಲಿ ಭಾರತದಲ್ಲಿ ಡಾಕ್ಟರ್ಸ್ಗಳ ಸ್ಕೇರ್ಸಿಟಿ ಇದ್ದು ಅದನ್ನು ಪೂರೈಕೆ ಮಾಡೋದಕ್ಕೋಸ್ಕರ ಅಬ್ರಾಡ್ನಲ್ಲಿ ಹೋಗಿ ಎಂ ಬಿ ಬಿ ಎಸ್ ಮಾಡೋದು ಒಂದು ಆಪ್ಷನ್ ಅಷ್ಟೇ ಅಲ್ಲದೆ ಅದು ನೆಸೆಸಿಟಿ ಆಗಿರುವಂಥ ಈ ದಿನಗಳಲ್ಲಿ ಅಬ್ರಾಡ್ನಲ್ಲಿ ಒಂದು ಕಡಿಮೆ ವೆಚ್ಚದಲ್ಲಿ ಅಂತ ಅಂದರೆ ಒಂದು ಮೂವತ್ತೈದರಿಂದ ನಲವತ್ತೈದು ಲಕ್ಷ ಖರ್ಚುಗಳಲ್ಲಿ ನಾವು ಯಾವ ರೀತಿ ಎಂ ಅಬ್ರಾಡ್ನಲ್ಲಿ ಹೋಗಿ ಎಂ ಬಿ ಬಿ ಎಸ್ನ ಮಾಡ್ಕೊಂಬರ್ಬೋದು, ಅಲ್ಲಿ ಇಂಡಿಯನ್ಸ್ಗೆ ಯಾವ ರೀತಿ ಸಪೋರ್ಟ್ ಸಿಗುತ್ತೆ, ಇಂಡಿಯಾದಲ್ಲಿ ಇಂಡಿಯನ್ ಫುಡ್ ಸಿಗುತ್ತಾ, ಇಂಡಿಯನ್ ಹಾಸ್ಟೆಲ್ ಸಿಗುತ್ತಾ, ಇಂದ ಎಲ್ ಇಂಥ ಎಲ್ಲ ಪ್ರಶ್ನೆಗಳಿಗೂ ಇಲ್ಲಿ ಉತ್ತರನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ಓಕೆ, ನಿಮ್ಮ ಇನ್ಸ್ಟಿಟ್ಯೂಟು ಯಾವ ರೀತಿ ಹೆಲ್ಪ್ ಮಾಡುತ್ತೆ ಮತ್ತು ಎಲ್ಲಿದೆ, ಯಾಕೆ ಬೇಕು ಕಾಂಟ್ಯಾಕ್ಟ್ ಮಾಡಬೇಕು?
Okay, so Medway Abroad Education Solutions ಅನ್ನೋದು ಯಾಕೆ ಉಟ್ಕೊಂತು ಅನ್ನೋದು ಹೇಳೋದಾದರೆ, ನಾನು ಡಾಕ್ಟರ್ ಆಗಿ ಎಂ ಇಲ್ಲಿ ಕೆಲಸ ಮಾಡ್ತಾ ಇರೋದು, ಬಟ್ ಜಾರ್ಜಿಯಾದಲ್ಲಿ ನಾನು ಪ್ರಾಕ್ಟೀಸ್ನ ಮಾಡ್ಕೊಂಡು ಬಂದಿದ್ದೀನಿ, ಎಂ ಬಿ ಬಿ ಎಸ್ನ ಕಲ್ತ್ಕೊಂಡು ಬಂದಿದ್ದೀನಿ. ಬೇರೆ ದೇಶದಲ್ಲಿ ಕಲ್ತ್ಕೊಂಡು ಬಂದು ಇಲ್ಲಿ ಪ್ರಾಕ್ಟೀಸ್ ಮಾಡೋದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ಅನ್ನೋದನ್ನು ನಾನು ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ. ಸೊ ನಾನು ಡಾಕ್ಟರ್ ಆಗಿದ್ದು ಮುಂದೆ ಡಾಕ್ಟರ್ಸ್ ಆಗಬೇಕು ಅಂತ ಆಸೆ ಇಟ್ಕೊಂಡಿರೋಂಥ ಸ್ಟೂಡೆಂಟ್ಸ್ಗಳಿಗೆ ಇಲ್ಲಿಂದ ಯಾವ್ಯಾವ ರೀತಿ ಹೋಗಬೇಕು, ಪಾಸ್ಪೋರ್ಟಿಂದ ಹಿಡಿದು ವೀಸಾ ಬೇಕಾಗುತ್ತೆ, ಟ್ರಾವೆಲ್ ಟಿಕೆಟ್ಸ್ ಬೇಕಾಗುತ್ತೆ, ಮತ್ತು ಬೇರೆ ದೇಶಕ್ಕೆ ಹೋದಾಗ ಅಲ್ಲಿ ಅಕೊಮಡೇಷನ್ನ ಅವ್ರು ತೊಗೋಬೇಕಾಗುತ್ತೆ, ಜೊತೆಗೆ ಆ ಯೂನಿವರ್ಸಿಟೀಸ್ಗಳನ್ನ ಚೂಸ್ ಮಾಡೋ ಒಂದು ಪ್ರೋಸೆಸ್ ಇರುತ್ತೆ, ಜೊತೆಗೆ ಅಲ್ಲಿ ಸ್ಕಾಲರ್ಶಿಪ್ ಫೆಸಿಲಿಟೀಸ್ ಆಗಿರ್ಬೋದು, ಹಾಸ್ಟೆಲ್ ಫೆಸಿಲಿಟೀಸ್ಗಳಾಗಿರ್ಬೋದು, ಇದೆಲ್ಲದ್ರ ಬಗ್ಗೆ ನಾವು ಅದರ ಕಂಪ್ಲೀಟ್ ಅಸಿಸ್ಟೆನ್ಸ್ನ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಆರು ವರ್ಷದ ಅಸಿಸ್ಟೆನ್ಸ್ ಅವ್ರಿಗೆ ಸಿಗುತ್ತೆ. ಯಾಕಂದರೆ ನಾನೇ ಡಾಕ್ಟರ್ ಆಗಿರೋದ್ರಿಂದ ಅಕಾಡೆಮಿಕಲಿ ಅವ್ರಿಗೆ ಏನೇನೆಲ್ಲ ತಿಳಿಸ್ಕೊಡ್ಬೇಕು ಅದನ್ನೆಲ್ಲ ಒಂದು ವರ್ಕ್ಶಾಪ್ನ ಮಾಡೋದ್ರ ಮುಖಾಂತರ ನಾನು ಆರು ವರ್ಷವೂ ಕೂಡ ಅವರ ಅಕಾಡೆಮಿಕ್ ಗೈಡೆನ್ಸ್ನಲ್ಲಿ ನಾನು ಅವ್ರ ಜೊತೆನಲ್ಲಿ ಇರ್ತೀನಿ, ಅವರ ರೆಸ್ಪಾನ್ಸಿಬಿಲಿಟಿನ ಆರು ವರ್ಷಕ್ಕೂ ನಾನು ತೊಗೊತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ Vijayanagar R P C layout club ರೋಡ್ನಲ್ಲಿ ನಮ್ಮ ಆಫೀಸ್ ಇದೆ, ಆಫೀಸ್ ಅಡ್ರೆಸ್ನ ಕೊಟ್ಟಿದ್ದೇವೆ. ಸೊ ನಮಗೆ ಫೋನ್ ನಂಬರ್ಸ್ಗಳಿದೆ, ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ಕೂಡ ನಾವು ಆ್ಯಕ್ಟಿವ್ ಆಗಿದ್ದೀವಿ. ನೀವು ಅದ್ರ ಮುಖಾಂತರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನೀವು ಎಂ ಬಿ ಬಿ ಎಸ್ನ ಅಬ್ರಾಡಲ್ಲಿ ಮಾಡಬೇಕು ಅಂತ ಥಿಂಕ್ ಮಾಡೋದಾದರೆ ಒಂದು ಸರಿ ನಮ್ಮನ್ನು ವಿಸಿಟ್ ಮಾಡಿದ್ರೆ ನಿಮಗೆ ಬೆಸ್ಟ್ ಫೆಸಿಲಿಟಿ ಅಥವಾ ಬೆಸ್ಟ್ ಅಸಿಸ್ಟೆನ್ಸ್ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you.
Thank Monica Nataraj.